Hi friends hi friends welcome back to Ramya Sachin YouTube channel. ಇವತ್ತು ನಾನು ಲಾಗ್ ಬಂದು ಮೀನು ಸಾಂಬಾರು ಮಾಡ್ತಾಯಿದ್ದೀನಿ. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಒಂದು ಕೆ ಜಿ ಮೀನನ್ನು ತಂದಿದ್ದೆ. ಅದರಲ್ಲಿ ನೋಡಿ ಎಲ್ಲ ಕ್ಲೀನ್ ಮಾಡಿ ಕಟ್ ಮಾಡಿರ್ತಾರೆ ಅವರು, ದಪ್ಪ ದರ ಮಾಡಿ ಕೊಟ್ಟಿರ್ತಾರೆ. ನಾವು ಮನೆಗೆ ತಂದು ಕ್ಲೀನಾಗಿ ಕ್ಲೀನ್ ಮಾಡಿ ಇಟ್ಕೋಬೇಕಾಗುತ್ತೆ. ಈಗ ನಾನೆಲ್ಲ ಕ್ಲೀನ್ ಮಾಡ್ತಾ ಇದ್ದೀನಿ. ಕ್ಲೀನ್ ಆದ ನಂತರ ನಾನು ನೋಡಿ ಯಾವ ರೀತಿ ಕಾಣುತ್ತೆ ನೋಡಿ, ಈಗ ಕ್ಲೀನ್ ಆಗಿದೆ. ಮೀನುಗಳಲ್ಲಿ ತುಂಬ ಮೀನುಗಳಿದೆ. ನನಗೆ ತುಂಬ ಇಷ್ಟ ಬಂದು ಇದು ಜಿಲೇಬಿ ಮೀನು, ಬಾಚಣಿಗೆ ಮೀನು ಅಂತಾರೆ, ಜಿಲೇಬಿ ಅಂತಾರೆ. ಇದರಲ್ಲಿ ತುಂಬ ಸ್ವಲ್ಪ ಮುಳ್ಳು ಜಾಸ್ತಿ ಇರುತ್ತೆ, ಆದರೂ ರುಚಿ ಕೂಡ ತುಂಬಾ ಸೂಪರಾಗಿರುತ್ತೆ. ಮುಳ್ಳು ಜಾಸ್ತಿ ಇದ್ದರೂ ಇದು ರುಚಿಯಾಗಿರುತ್ತೆ. ಹಾಗಾಗಿ ನಾನು ಇದೇ ಮೀನನ್ನು ಯಾವಾಗಲೂ ತರಿಸೋದು. ಮೀನು ತಿನ್ನಬೇಕಂದ್ರೆ ಅದು ಇದಿರಬೇಕು. ಹಾಗೆ ನೋಡಿ, ನಾನು ಹುಣಸೆ ಹುಳಿಲಿ ತೊಳ್ಕೊತಾ ಇದ್ದೀನಿ ಮೀನನ್ನು, ಯಾಕಂದರೆ ಅದು ಹೊಲ್ಸು ವಾಸನೆ ಇರುತ್ತೆ. ಹಾಗಾಗಿ ಮೀನು ಕ್ಲೀನಾಗಿ ಎಷ್ಟು ಕ್ಲೀನಾಗಿ ತೊಳಿತೀವಿ ಅಷ್ಟು ಚೆನ್ನಾಗಿ ಸಾಂಬಾರು ರುಚಿಯಾಗಿರುತ್ತೆ. ಹಾಗಾಗಿ ನಾನು ಕ್ಲೀನಾಗಿ ತೊಳೆದು, ನಮ್ಮ ತಂದೆ ನಮಗೆ ಯಾವ ರೀತಿ ಕ್ಲೀನ್ ಮಾಡೋದು ಅಂತ ಹೇಳಿಕೊಟ್ಟಿದ್ರು. ಆದರೆ ಇಲ್ಲೆಲ್ಲನೂ ಈ ಅಂಗಡಿಯಲ್ಲಿ ಮಾಡಿಕೊಡ್ತಾರೆ. ನಾನು ಕ್ಲೀನಾಗಿ ತೊಳೆದು ಆಮೇಲೆ ರೆಡಿ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಒಂದೆರಡು ಚಮಚದಷ್ಟು ಅರಿಶಿನ ಹಾಕ್ಬಿಟ್ಟು ತೊಳಿತಾ ಇದ್ದೀನಿ. ಹುಳಿ ಮತ್ತು ಅರಿಶಿನ ಎರಡೂ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡಿ. ನಾವು ನಮ್ಮೂರಲ್ಲಿ ತುಂಬ ಮೀನು ತಿಂದಿದ್ವಿ. ಮೂ ದಿನಕ್ಕೆ ನಾಲ್ಕು, ಒಂದು ವಾರಕ್ಕೆ ನಾಲ್ಕರಿಂದ ಐದು ಸತಿ ಆದರೂ ತಿಂತಾಯಿದ್ವಿ. ಹಾವು ಬತ್ತಿ ಮೀನು, ಬಾಚಣಿಗೆ ಮೀನು, ಇನ್ನೂ ಏನೇನೋ ಮೀನುಗಳೆಲ್ಲ ಇದೆ. ನಳ್ಳಿ ಕೂಡ ಇಟ್ಕೊಬರ್ತಾಯಿದ್ರು ನಮ್ಮ ತಂದೆ. ತುಂಬ ಮೀನು ಸಾಂಬಾರೆಲ್ಲ ತುಂಬ ತಿಂದಿದ್ದೀವಿ. ಇಲ್ಲಿ ಸ್ವಲ್ಪ ಬಂದಮೇಲೆ ಸ್ವಲ್ಪ ಕಡಿಮೆ ಆಗಿದೆ. ಇಲ್ಲೆಲ್ಲ ಚಿಕನ್ ಮಟನ್ ಜಾಸ್ತಿ ತಿಂತೀವಿ. ಅಪರೂಪಕ್ಕೆ ಒಂದು ಸತಿ ಮೀನು ತರ್ತೀವಿ. ಇದು ಮಕ್ಕಳಿಗೆ, ನಮಗೆ ಎಲ್ಲರಿಗೂ ಕೆಮ್ಮು ನೆಗಡಿ ಎಲ್ಲ ತುಂಬ ಒಳ್ಳೆಯದು. ಇದ್ರ ಸಾಂಬಾರು ಕುಡಿದ್ರೆ ಬೇಗ ಇದಾಗುತ್ತೆ ಅಂತ ಹೇಳ್ತೀವಿ. ಈಗ ನೋಡಿ, ನಾನು ಅದರಲ್ಲೆಲ್ಲರ ನೀರೆಲ್ಲನೂ ತೆಗೆದ್ಬಿಟ್ಟು ಕ್ಲೀನಾಗಿ ಬೇರೆ ಬಟ್ಲಿಗೆ ಹಾಕೋತಾ ಇದ್ದೀನಿ. ವಾಶ್ ಮಾಡಿ ಇಟ್ಟಿರೋ ಮೀನೆಲ್ಲನೂ ತೆಗೆದು ಇಟ್ಕೋತಾ ಇದ್ದೀನಿ. ನಮ್ಮಪ್ಪ ಅವರು ದಿನಾ ಹಿಡ್ಕೊಬರ್ತಿದ್ರು ಒಂದೆರಡು ಮೀನು, ಎರಡು ನಳ್ಳಿ ಅವೆಲ್ಲ ತಂದು ಒಂದು ಸ್ವಲ್ಪ ಉಪ್ಪು ಖಾರ ಹಾಕಿ ಒಗ್ಗರಣೆ ಹಾಕಿ ಕೊಟ್ಬಿಡಪ್ಪ ಅಂತ ಹೇಳ್ತಿದ್ರು ನಮ್ಮಪ್ಪ. ಆದರೆ ಆ ಥರ ರುಚಿ ಚೆನ್ನಾಗಿರ್ತಿತ್ತು. ಇವಾಗ ನೋಡಿ, ಇದ್ರ ನೀರೆಲ್ಲ ನಾನು ಯೂಸ್ ಮಾಡಲ್ಲ, ಇದು ಚೆಲ್ಬಿಡ್ತೀನಿ.
ಇವಾಗ ಇದು ರೆಡಿಯಾಗಿದೆ. ನಾನಿವಾಗ ಇದರಲ್ಲಿ ಅರ್ಧ ಸಾಂಬಾರು ಮಾಡ್ತೀನಿ, ತಲೆಯೆಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡ್ತೀನಿ. ಒಂದು ಐದು ಪೀಸ್ ಆಗುತ್ತೆ. ಕಬಾಬ್ ಒಂದು ಸ್ವಲ್ಪ, ಸಾಂಬಾರು ಒಂದು ಸ್ವಲ್ಪ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ನೋಡ್ತಾ ಇರ್ಬೋದು ನೀವು, ಎರಡು ಟೀ ಸ್ಪೂನ್ ಅಚ್ಕಾರದ ಪುಡಿ, ಇದು ಮನೇಲೇ ಮಾಡಿಟ್ಟಿದೆ. ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡು ಪೇಸ್ಟ್ ಕೂಡ ಇದೆ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಈ ರೀತಿ ಒಂದು ಸತಿ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಕಾಮೆಂಟ್ ಮೂಲಕ ಕಮೆಂಟ್ ತಿಳಿಸಿ ನನಗೆ. ಸ್ವಲ್ಪ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಅದು ಫಿಶ್ ಕಬಾಬ್ ಪುಡೀಲಿ ಸ್ವಲ್ಪ ಉಪ್ಪಿರುತ್ತೆ, ಹಾಗಾಗಿ ಸ್ವಲ್ಪ ನೋಡಿ ಹಾಕ್ಕೊಳ್ಳೋಣ ಅಂತ ನಾನು ಇದಕ್ಕೆ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಎಲ್ಲ ಹದವಾಗಿ ಎಲ್ಲನೂ ಹಾಕಿದ್ರೆ ತುಂಬ ರುಚಿಯಾಗಿರುತ್ತೆ. ಈಗ ನೋಡಿ, ನಾನು ಹುಳಿ ಹುಣಸೆ ಹುಳಿನ ಗಟ್ಟಿಯಾಗಿ ಹಿಂಡ್ಕೋತಾ ಇದ್ದೀನಿ. ಜಾಸ್ತಿ ನೀರಾದರೆ ಮಸಾಲೆ ಅಂಟಲ್ಲ ಫಿಶ್ಗೆ, ಹಾಗಾಗಿ ನಾನು ಇದನ್ನು ಗಟ್ಟಿಯಾಗಿ ತಗೋತಾ ಇದ್ದೀನಿ. ಇದೇ ಹುಣಸೆಹಣ್ಣು ಸಾಂಬಾರಿಗೂ ಹಾಕ್ಕೋಬೋದು, ಆವಾಗ ನೀರು ನೀರು ಹಾಕ್ಬೋದು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಸಾಂಬಾರಿಗೂ ಇದೇ ಹುಳಿ ಆಗುತ್ತೆ. ನೋಡಿ, ಈಗ ಸ್ವಲ್ಪ ಈ ಥರ ಗಟ್ಟಿಯಾಗಿ ಮೀನು ಸಾಂಬಾರಿಗೆ ಫ್ರೈಗೆ ಹುಳಿ ಹಾಕಿದ್ರೆ ಒಂಥರಾನೇ ಟೇಸ್ಟ್, ರುಚಿನೇ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇದಕ್ಕೆ ಒಂದು ಮೊಟ್ಟೆನೂ ಸೇರಿಸ್ಕೋತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಕೊಳ್ಳೋಣ. ಈಗ ಅಂಗಡಿಗಳಲ್ಲಿ ತಿನ್ನೋದಕ್ಕಿಂತ ಒಂದು ಮೀನಿಗೆ ಅಂಗಡೀಲಿ ಮೂವತ್ತರಿಂದ ನಲ್ವತ್ತು ಐವತ್ತು ರೂಪಾಯಿವರೆಗೂ ಇರುತ್ತೆ. ನಾವು ಮನೇಲೇ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಕ್ಲೀನಾಗಿ ಮಾಡ್ಕೋಬೋದು. ಅಂಗಡಿಗಳಲ್ಲಾಂದರೆ ಅಷ್ಟೊಂದು ಇದಾಗಿರಲ್ಲ, ಕ್ಲೀನಾಗಿ ತೊಳೆದಿರಲ್ಲ ಮೀನುಗಳೆಲ್ಲ, ಹಾಗೆ ಹಾಕ್ತಾರೆ. ಹಾಗಾಗಿ ಮನೇಲೇ ಮಾಡಿ ತಿಂದರೆ ಬೆಸ್ಟು ಅಂತ ನಾನು ಹೇಳ್ತೀನಿ. ಇದಕ್ಕೆ ನಾನು ತೇಜು ಫಿಶ್ ಕಬಾಬ್ ಪುಡಿ ಹಾಕೋತಾ ಇದ್ದೀನಿ. ಸ್ವಲ್ಪ ಒಂದು ಪ್ಯಾಕೆಟ್ ಹಾಕೋತಾ ಇದ್ದೀನಿ, ಒಂದು ಮುಕ್ಕಾಲು ಕೆ ಜಿಯಷ್ಟು ಇರುತ್ತೆ. ಇದನ್ನು ನಾನೀಗ ಸೇರಿಸ್ಕೊತಾ ಇದ್ದೀನಿ. ಇವಾಗ ಇದೆಲ್ಲ ಚೆನ್ನಾಗಿ ಕೈಯಲ್ಲೇ ಒಂದು ರೌಂಡ್ ಮಿಕ್ಸ್ ಮಾಡಿಕೊಂಡು ಗಂಟೇನು ಇರದೇ ಇರೋಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇರ್ಬೋದು, ಅಚ್ಚ ಖಾರದ ಪುಡಿ, ಉಪ್ಪು, ಫಿಶ್ ಕಬಾಬ್ ಪುಡಿ, ಒಂದು ಮೊಟ್ಟೆ ಮತ್ತು ಹುಣಸೆ ಹುಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರೋ ಮೊಟ್ಟೆ ಹಾಕಿದ್ದೀನಲ್ಲ, ಅದಾಕಿ ಗಂಟು ಗಂಟಾಗಿ ಆಗ್ಬಿಡುತ್ತೆ. ಹಾಗಾಗಿ ನಾವು ಕೈಯಲ್ಲೇ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳೋ ಥರ ಮಾಡಬೇಕಾಗುತ್ತೆ. ನೋಡ್ಬೋದು, ಈಗ ರೆಡಿ ಆಯಿತು. ಈಗ ನಾನು ಸೋತಿಟ್ಕೊಂಡಿದ್ದ ಸೌತೆ ಫಿಶ್ನ ನಾನು ಇದಕ್ಕೆ ಹಾಕೋತಾ ಇದ್ದೀನಿ. ತಲೆ ಎಲ್ಲನೂ ನಾನು ಸಾಂಬಾರು ಮಾಡ್ಕೊಳ್ಳೋಣ, ಒನ್ ಟೈಮ್ಗೆ ಸಾಂಬಾರಾಗುತ್ತೆ ಅಂದ್ಬಿಟ್ಟು ಮೀನು ತಲೆ ಎಲ್ಲ ಸಾಂಬಾರು ಮಾಡೋಕೆ ಇಡ್ತಾಯಿದ್ದೀನಿ. ಹೊಟ್ಟೆ ಭಾಗ ಮತ್ತು ಬಾಲ ಏನಿದೆ ಅದೆಲ್ಲನೂ ನಾನು ಫ್ರೈಗೆ ಹಾಕೋತಾ ಇದ್ದೀನಿ. ನೋಡಿ, ಚಿಕ್ಕ ಚಿಕ್ಕ ಪೀಸ್ ಮಾಡಿಬಿಟ್ಟಿದ್ದಾರೆ. ಆ ಮೀನು ಇರೋದೇ ಒಂದು ಚಿಕ್ಕ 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 ಇರುತ್ತೆ, ಒಂದೊಂದೇ ಮಾಡ್ಬೋದಿತ್ತು. ಇವರೆಲ್ಲ ಕಟ್ ಮಾಡ್ಕೊಂಡು ತಂದುಬಿಟ್ಟಿದ್ರು. ಬೇಕಿದ್ದರೆ ನಾವು ಯಾವ ಸೈಜ್ ಬೇಕೋ ಆ ಸೈಜ್ ಕಟ್ ಮಾಡಿಟ್ಕೋಬೋದು. ಇದು ತುಂಬಾ ಸಣ್ಣ ಆಗಿಬಿಟ್ಟಿದೆ, ಅಲ್ಲೇ ಕಟ್ ಮಾಡ್ಕೊ ಬಂದುಬಿಟ್ಟಿದ್ರು. ಈ ರೀತಿ ಎಲ್ಲ ಪೀಸ್ಗೂ ಒಳಗಡೆ ಎಲ್ಲ ಸೇರಂಗೆ ಮಸಾಲೆನ ಮಿಕ್ಸ್ ಮಾಡಿ ಹಾಕಬೇಕಾಗುತ್ತೆ. ಈಗ ಚೆನ್ನಾಗಿ ಮಿಕ್ಸ್ ಆಯಿತು. ಇದು ಒಂದು ಅರ್ಧ ಗಂಟೆ ನೆನಿಲಕ್ಕೆ ಬಿಟ್ಟರೆ ತುಂಬ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಹಿಡಿಯುತ್ತೆ. ಹಾಗಾಗಿ ಇದು ಕಲಿಸ್ಬಿಟ್ಟು ಸೈಡಿಗೆ ಇಟ್ಬಿಡೋಣ. ನೋಡ್ತಾ ಇರ್ಬೋದು, ಪೀಸ್ ಸಣ್ಣ ಇರೋದ್ರಿಂದ ಎಲ್ಲ ಕಡೆಯೂ ಚೆನ್ನಾಗಿ ಉಪ್ಪು ಖಾರ ಸೇರುತ್ತೆ. ನಮ್ಮೂರ ಸೈಡು ಜಾಸ್ತಿ ಕಾಲುವೆ, ನದಿಗಳು, ಗದ್ದೆ ಬಯಲಲ್ವ, ಅಲ್ಲೇ ಅಂದರೆ ತುಂಬಾ ಮೀನುಗಳೆಲ್ಲ ಸಿಗುತ್ತೆ. ನಾವು ಕಾಸು ಕೊಟ್ಟು ತರೋಂಗಿಲ್ಲ, ನಮ್ಮ ಅಪ್ಪನೇ ಹಿಡಿತಾರೆ. ಗದ್ದೆ ಬಯಲಿರುತ್ತಲ್ಲ, ಅಲ್ಲೆಲ್ಲ ಮೀನುಗಳು ತುಂಬ ಇರುತ್ತೆ. ಅದನ್ನೇ ಇಟ್ಕೊ ಬರ್ತಾಯಿದ್ರು ನಮ್ಮ ತಂದೆಯವರು. ಹಾಗೆ ನಾನು ಸ್ವಲ್ಪ ಮಸಾಲೆ ಮಾಡ್ಕೊಳ್ಳೋಣ ಸಾಂಬಾರಿಗೆ ಅಂತ ಹೇಳಿದ್ನಲ್ಲ, ಮೀನು ಹುಳಿ ಅಂತೂ ಸೂಪರಾಗಿರುತ್ತೆ. ಈ ರೀತಿ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಳ್ಳಿ. ಈರುಳ್ಳಿ ಒಂದು ಸಣ್ಣ ಇಂಚಿಗಷ್ಟದಷ್ಟು ಒಂದೇ ಒಂದು ಸ್ವಲ್ಪ ಶುಂಠಿ ಹಾಕ್ಕೊಳ್ಳಿ. ಎರಡು ಗಡ್ಡೆ ಈರುಳ್ಳಿ, ಒಂದು ಸ್ವಲ್ಪ ಶುಂಠಿ ಹಾಕ್ಕೊಂಡಿದ್ದೀನಿ ಇದಕ್ಕೆ. ಲವಂಗ ಹಾಕಬೇಡಿ, ಚಕ್ಕೆ ಹಾಕಿ, ಒಂದು ಪೀಸಷ್ಟು ಚಕ್ಕೆ ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಮಸಾಲೆ ಹುರ್ಕೋಬೇಕಾಗತ್ತೆ. ಈರುಳ್ಳಿ ಹಸಿ ವಾಸನೆ ಹೋಗಂಗೆ ಹುರ್ಕೊಂಡ್ರೆ ರುಚಿ ಚೆನ್ನಾಗಿ ಬರುತ್ತೆ.
ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಸ್ವಲ್ಪ ಶೇರ್ ಮಾಡಿ ವೀಡಿಯೋಸ್ನ. ಇದನ್ನು ಸಣ್ಣ ಉರಿಲೇ ಸ್ವಲ್ಪ ಹುರ್ಕೋಬೇಕಾಗುತ್ತೆ. ಅದಕ್ಕೆ ಒಂದು ಅರ್ಧ ಒಂದು ಗಡ್ಡೆಲಿ ಅರ್ಧ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ. ಸಾಂಬಾರು ಜಾಸ್ತಿ ಮಾಡ್ತಾಯಿಲ್ಲ ನಾನು, ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಟೊಮೊಟೊ, ಅರ್ಧ ಹೆಚ್ಚಿಟ್ಕೊಂಡಿದ್ದೀನಿ, ಅರ್ಧ ಮಾತ್ರ ಮಸಾಲೆಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ಒಂದು ಅರ್ಧ, ಇದಕ್ಕೊಂದು ಅರ್ಧ. ನಾನು ಇದಕ್ಕೆ ಸ್ವಲ್ಪ ಅಕ್ಕಿ ಅಕ್ಕಿ ಹಾಕೋತಾ ಇದ್ದೀನಿ. ಅಕ್ಕಿ ಅಂದರೆ ತುಂಬ ರುಚಿ ಕೊಡುತ್ತೆ. ಸ್ವಲ್ಪ ಅಕ್ಕಿನೂ ಹುರ್ಕೋಬೇಕಾಗತ್ತೆ. ನಮ್ಮ ಕಡೆ ಸೈಡ್ ಈ ಥರ ಮಾಡ್ತಾರೆ. ಸತಿ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ. ಖಾರದ ಪುಡಿ ಬಂದು ನಾವು ಮನೇಲಿ ಮಾಡ್ಕೊಂಡಿರುತ್ತಂದರೆ ಖಾರದ ಪುಡಿನ ಸೇರಿಸ್ಕೋಬೇಕಾಗತ್ತೆ. ಸ್ವಲ್ಪ ತೆಂಗಿನಕಾಯಿ ಕೂಡ ಹಾಕೋತಾ ಇದ್ದೀನಿ. ಜಾಸ್ತಿ ಏನಿಲ್ಲ, ಸ್ವಲ್ಪನೇ ಸ್ವಲ್ಪ. ಈಗ ಮಸಾಲೆ ರೆಡಿಯಾಗಿದೆ. ಇದಕ್ಕೆ ನಾನು ಖಾರದ ಪುಡಿ ಸೇರಿಸ್ಕೊತಾ ಇದ್ದೀನಿ. ಖಾರಕ್ಕೆ ಎಷ್ಟು ಸಾಂಬಾರು ಮಾಡ್ಕೋತೀವಿ ಅಷ್ಟು ತಕ್ಕನಾಗಿರುತ್ತೆ. ನಾವು ಎರಡರಿಂದ ಎರಡು ಎರಡು ಚಮಚ, ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಒಂದು ಸಣ್ಣ ಜಾರಲ್ಲಿ ಮಸಾಲೆ ಆಗಿದೆ ಅಷ್ಟೇ ಇದು. ನಾನು ಜಾಸ್ತಿ ಮಸಾಲೆ ಹಾಕೋತಾ ಇಲ್ಲ. ಹಾಗೆ ಇದಕ್ಕೆ ಒಗ್ಗರಣೆಗೆ ಕೂಡ ನಾನು ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊನ ಹೆಚ್ಚಿ ರೆಡಿ ಮಾಡಿ ಆಲ್ರೆಡಿ ಇಟ್ಟಿದ್ದೀನಿ. ಇವಾಗ ಮಿಕ್ಸಿಗೆ ಹಾಕಿ ರುಬ್ಕೊಬರೋಣ. ಇದು ಸಣ್ಣಕ್ಕೆ ಫೈನ್ ಪೇಸ್ಟ್ ಮಾಡ್ಕೊಂಡಾಗಿದೆ. ಈಗ ಇದು ಎತ್ತಿಡೋಣ. ಇವಾಗ ನಾನು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿಗೆ ಒಂದು ಅರ್ಧ ಗಡ್ಡೆ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಟಿದ್ದೆ, ಅದನ್ನು ಸೇರಿಸ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಅರ್ಧ ಟೊಮೊಟೊ ಹಾಕೋತಾ ಇದ್ದೀನಿ. ರುಬ್ಬಕ್ಕೆ ಅರ್ಧ ಹಾಕಿದ್ದೀನಿ, ಮತ್ತು ಇದಕ್ಕೆ ಒಂದು ಅರ್ಧ ಹೆಚ್ಚಿಟ್ಟಿದ್ದೆ. ಈಗ ಇದು ಚೆನ್ನಾಗಿ ಫ್ರೈ ಆಗಲಿ. ಇವಾಗ ಇದು ಚೆನ್ನಾಗಿ ಬೆಂದಿದೆ. ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ರುಚಿ ಬರುತ್ತೆ, ಹಸಿ ವಾಸನೆ ಹೋಗೋ ಥರ. ಇವಾಗ ನಾನು ಮಸಾಲೆನ ಹಾಕೋತಾ ಇದ್ದೀನಿ. ಅದಕ್ಕೆ ನೋಡಿ, ಇಷ್ಟೇ ಇಷ್ಟು ಮಸಾಲೆ ಆಗಿದೆ, ಸಾಕು. ನಮ್ಮ ಮೂರು ಜನಕ್ಕೆ ಸಾಂಬಾರು ಇಷ್ಟು ಸಾಕಾಗುತ್ತೆ. ಇದೇ ಟೂ ಟೈಮ್ ತಿನ್ಬೋದು. ಇಷ್ಟು ಮಸಾಲೆನ ಆ್ಯಡ್ ಮಾಡಿಕೊಂಡ್ರೆ ಇಷ್ಟ ಆಗುತ್ತೆ.
ಸ್ವಲ್ಪ ನೀರು ಸೇರಿಸ್ಕೊತಾ ಇದ್ದೀನಿ. ಸಾಂಬಾರು ತುಂಬಾ ಚೆನ್ನಾಗಿ ಬಂದಿತ್ತು, ಹುಳಿ ಹುಳಿ ಖಾರ ಎಲ್ಲ ಸೂಪರಾಗಿ ಬಂದಿತ್ತು ಸಾಂಬಾರು. ಈಗ ಇದಕ್ಕೆ ಎಷ್ಟು ನೀರು ಬೇಕೋ ಅಷ್ಟನ್ನು ನಾವು ಸೇರಿಸ್ಕೊಂಡ್ರೆ ಆಗುತ್ತೆ. ಮೀನೊಂದು ಕ್ಲೀನ್ ಮಾಡ್ಕೊಂಡು ಇಟ್ಕೊಬಿಟ್ರೆ ಸಾಂಬಾರು ತುಂಬಾ ಫಾಸ್ಟಾಗಿ ಮಾಡ್ಬೋದು. ಇದು ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ಮೀನೊಂದು ತೊಳೆಯೋದೊಂದು ಸ್ವಲ್ಪ ಕೆಲಸ ಅಷ್ಟೇ, ಅದು ಬಿಟ್ಟರೆ ಮಾಡೋದೇನಿಲ್ಲ. ಇದಕ್ಕೆ ನಾನು ಹುಣಸೆ ಹುಳಿನ ಸೇರಿಸ್ಕೊತಾ ಇದ್ದೀನಿ. ನಾನು ಹೇಳಿದೆ ಆಗಲೇ ಮೀನು ಸಾಂಬಾರಿಗೆ ಹುಳಿ ಹಾಕಿದ್ರೆ ಟೇಸ್ಟ್ ಇದಕ್ಕೆ ಅಂತ, ಹಾಗಾಗಿ ಹುಳಿ ಹಾಕೋತಾ ಇದ್ದೀನಿ. ನಮ್ಮ ತಂದೆಗೆ ಹುಳಿ ಮುಂದೆ ಇರಬೇಕು, ಎಲ್ಲ ಸಾಂಬಾರಲ್ಲೂ ಹುಳಿ ಮುಂದೆ ಇದ್ರೇ ಚೆನ್ನಾಗಿರುತ್ತೆ ಅಂತಾರೆ. ನೋಡಿ ಎಷ್ಟು ಗಟ್ಟಿ ಇದೆ. ಇದಕ್ಕೆ ಸ್ವಲ್ಪ ಕುದಿ ಬಂದರೆ ಇನ್ನೂ ಗಟ್ಟಿ ಆಗುತ್ತೆ. ನಾನು ಸ್ವಲ್ಪ ನೋಡಿ ಮೀಡಿಯಮ್ ಆಗಿ ಹಾಕೋತಾ ಇದ್ದೀನಿ. ಇದಕ್ಕೆ ಕೂಡ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಇದು ಒಂದು ಕುದಿ ಬರಬೇಕು. ಕೆಲವೊಬ್ಬರು ಒಗ್ಗರಣೆಗೆ ಹಾಕೋತಾರೆ ಮೀನನ್ನ. ನಾವು ಒಗ್ಗರಣೆ ಹಾಕಿದ್ರೆ ಎಲ್ಲ ಮಿಕ್ಸ್ ಆಗಿ ಬರೀ ಮುಳ್ಳು ಮುಳ್ಳಾಗ್ಬಿಟ್ಟಿರುತ್ತೆ. ಅದಕ್ಕೆ ನಾನು ಅದರಲ್ಲಿ ತೊಳೆದಿರ್ತೀನಲ್ಲ ಅರಿಶಿನ ಮತ್ತು ಹುಣ್ಸೆಹಣ್ಣು ಹಾಕಿ ಸ್ವಲ್ಪ ಹೊಲಸು ವಾಸನೆ ಹೋಗಿರುತ್ತೆ. ಹಾಗಾಗಿ ನೀವು ಸಾಂಬಾರು ಮಸಾಲೆ ಕುದಿ ಬಂದ ಮೇಲೆ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಈಗ ಇದೊಂದು ಕುದಿ ಬತ್ತು, ಅದಕ್ಕೆ ನಾನು ಒಂದೊಂದು ಮೀನು ಪೀಸನ್ನು ಹಾಕೋತಾ ಇದ್ದೀನಿ. ಆರು ಮೀನು ಬಂದಿತ್ತು ಒಂದು ಕೆ ಜಿಗೆ. ಆರು ಮೀನಲ್ಲಿ ಆರು ತಲೆ ಮೀನು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಇದು ಜಾಸ್ತಿ ತಿರುಗ್ಸೋಕೆ ಹೋಗಬಾರ್ದು, ಸಣ್ಣ ಉರಿಲಿ ಹಾಗೆ ಹಬೆಲೆ ಬೇಯಬೇಕಾಗುತ್ತೆ. ಸಾಂಬಾರು ಎಷ್ಟು ಮೀನು ಎಷ್ಟಿದೆ ಅಷ್ಟು ಮುಳುಗುವಾಗ ಹಾಕಿ ಅಷ್ಟೇ ಮಾತ್ರ ಸಾಂಬಾರು ಮಾಡಿದ್ದೀನಿ. ಅರ್ಧನೂ ಆಗಿಲ್ಲ ಅದರಲ್ಲಿ ಅಂತ ಗೊತ್ತಾಗ್ತಿದೆ ಇಲ್ಲಿ. ಜಾಸ್ತಿ ಸೌಟು ಹಾಕಿ ತಿರುಗಿಸಿದ್ರೆ ಇದು ಕಲಸೋಗುತ್ತೆ. ತುಂಬ ಹೊತ್ತು ಕಲ್ಸೋಕೆ ಹೋಗ್ಬಾರ್ದು ಹೋಗಬಾರ್ದು. ಈಗ ನಾನು ಒಂದು ಸೈಡ್ ಬೆಂದಿತ್ತು, ಇವಾಗ ಆಗಲೇ ಆಲ್ರೆಡಿ ಬೆಂದಿದೆ ಚೆನ್ನಾಗಿ. ಇನ್ನೊಂದು ಸೈಡು ಬೇಯಿಸ್ಬೇಕಲ್ಲ, ಸಾಂಬಾರು ಕಮ್ಮಿ ಇರೋದ್ರಿಂದ ಅಂತ ನಾನು ಈ ಕಡೆ ಒಂದು ಸೈಡ್ ಉಲ್ಟಾ ಮಾಡಿ ಬಿಡ್ತಾಯಿದ್ದೀನಿ.
ನೋಡಿ, ಆಗಲೇ ಬೆಂದೋಗಿದೆ ಅದು. ತುಂಬ ಬೇಗ ಮೀನು ಸಾಂಬಾರು ರೆಡಿ ಆಗಿಬಿಡುತ್ತೆ. ಇವಾಗ ಇದನ್ನು ನಾನು ಚೆನ್ನಾಗಿ ಕಡಿಮೆ ಉರಿಲೇ ಬೇಯಿಸ್ಕೋತೀನಿ. ಈಗ ಇದು ರೆಡಿ ಆಯಿತು. ಇದಕ್ಕೆ ನಾನು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ರೆಡಿ ಆಯಿತು ಹಳ್ಳಿ ಸ್ಟೈಲ್ ಮೀನು ಸಾಂಬಾರು. ನೋಡ್ತಾ ಇರ್ಬೋದು ನೀವು, ಘಮ ಘಮ ಅಂತ ತುಂಬ ಚೆನ್ನಾಗಿತ್ತು. ಹಾಗೆ ಈ ಕಡೆ ನಾನು ಕಬಾಬ್ ಮಾಡ್ಕೋಬೇಕಲ್ಲ ಅಂದ್ಬಿಟ್ಟು ಕಬಾಬ್ಗೆ ರೆಡಿ ಮಾಡಿದ್ದೀನಿ. ಎಣ್ಣೆಗೆ ಹಾಕಿ ಕಬಾಬ್ ತೇಲಿಸ್ತಾ ಇದ್ದೀನಿ. ಚೆನ್ನಾಗಿ ಮಸಾಲೆ ಹಿಡ್ದಿದೆ. ನಾನು ಟೂ ಸೈಡು ಬೇಯಿಸ್ಕೋಬೇಕಲ್ಲ ಅಂತ ತಿರುಗಿಸಿ ಹಾಕ್ತಾ ಇದ್ದೀನಿ. ಫ್ರೈ ಕೂಡ ಅಷ್ಟೇ, ನಾನು ಹಾಕಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಹಾಕಿ ಮಾಡಿ ನೋಡಿ ಒಂದು ಸತಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಈಗ ನೋಡಿ ಇದು ರೆಡಿ ಆಯಿತು. ಪ್ಲೇಟ್ಗೆ ನಾನು ಸರ್ವ್ ಮಾಡಿದ್ದೀನಿ. ಈರುಳ್ಳಿ ಒಂದು ಪೀಸ್, ನಿಂಬೆಹಣ್ಣು, ಸೌತೆಕಾಯಿ ಎಲ್ಲ ಹಾಕ್ಕೊಂಡ್ರೆ, ಮತ್ತು ಇದಕ್ಕೆ ಪುದೀನ ಚಟ್ನಿ ಕೂಡ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಪುದೀನ ಚಟ್ನಿ ನಾನು ಎಲ್ಲದಕ್ಕೂ ಮಾಡ್ತೀನಿ. ಬೋಂಡ, ಬಜ್ಜಿ, ಫಿಶ್ಶು, ಕಬಾಬು ಎಲ್ಲದಕ್ಕೂ ಮಾಡಿರ್ತೀನಿ. ಇವತ್ತು ಮಾಡಿಲ್ಲ ಅಷ್ಟೇ. ನೋಡಿ, ಸಾಂಬಾರು ಕೂಡ ರೆಡಿ ಆಯಿತು. ಹೇಗಿತ್ತು ಅಂತ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. Thank you for watching.